ಒಂದು ವೇಳೆ ನಿಮ್ಮ ಬೇಡಿಕೆಗಳು ನಾಡ್ದು 28ನೇ ತಾರೀಕು ಈಡೇರಲಿಲ್ಲ ಅಂತ ಹೇಳಿದ್ರೆ ಮತ್ತೆ ರಾಜ್ಯದಾದ್ಯಂತ ಮುಷ್ಕರವನ್ನ ಮಾಡ್ತೀರಾ ಹೇಗೆ ಅಂತ?
ಒಂದೇ ಇಲ್ಲ, ಈ ಮುಷ್ಕರ ಮಾಡಬೇಕೋ ಬೇಡವೋ ಅನ್ನೋದನ್ನು ಪರಿಸ್ಥಿತಿ ಡಿಸೈಡ್ ಮಾಡುತ್ತೆ.
ಯಾಕೆಂದ್ರೆ ಇನ್ನ ಸಾಲು ಸಾಲು ರಜೆಗಳು ಪ್ರಾರಂಭ ಆಗುತ್ತೆ ಮುಂದಿನ ದಿನಗಳಲ್ಲಿ, ಹಾಗಾಗಿ.
ಇಲ್ಲ, ರಜೆಗಳು ಹಬ್ಬಗಳಿದ್ದಾಗ ನಾವು ಜನಕ್ಕೆ ತೊಂದರೆ ಮಾಡೋಕ್ಕಾಗೋಲ್ಲ. We don't want. ಯಾಕೆಂದರೆ ನೋಡಿ, ಇವಾಗ ಡಬಲು ಟ್ರಿಬಲ್ ತಗೊಳ್ತಿದ್ದಾರೆ ಈ ಹಬ್ಬಕ್ಕೆ. ನಾವು 1,500 bus KSRTCಯಿಂದ ಹಾಕಿದ್ದೀವಿ. ಗೌರ್ಮೆಂಟ್ ಏನು ಮಾಡೋಕ್ಕಾಗಿದೆ? ರಾಮಲಿಂಗಾರೆಡ್ಡಿ ಎಚ್ಚರಿಕೆ ಕೊಡ್ತೀವಿ ಅಂದಿದ್ದಾರೆ. ಯಾರು ನಿಮ್ಮ ಎಚ್ಚರಿಕೆಗೆ ಕೇಳ್ತಾರೆ? ಬಿಡಿ ಬಿಸಾಕಿ. ಆದ್ದರಿಂದ ಅದೆಲ್ಲ ನಡೆಯಲ್ಲ. ಬಟ್ ಜನಗಳಿಗೆ ತೊಂದರೆ ಕೊಡೋದು, ದಸರಾ ನಾಡಹಬ್ಬ, ಅದು ಈ ಸಲ ಭಾನು ಮುಷ್ತಾಕದ ಉದ್ಘಾಟನೆ ಮಾಡ್ತಿದ್ದಾರೆ. ಕಾಂಟ್ರವರ್ಸಿಗಳು, ಹಲವಾರು ಕಾಂಟ್ರವರ್ಸಿಗಳು, ಅವ್ರು ಕುಂಕುಮ ಹಾಕ್ತಾರೋ ತಾಳಿ ಕಟ್ಟಿದಾರೋ, ಇದೆಲ್ಲ ನಡೀತಿದೆ. ಆದ್ದರಿಂದ ದಸರಾ ನೋಡೋಕೆ ಹೋಗೋರು ನಾವು ತೊಂದರೆ ಮಾಡೋದಿಲ್ಲ, ಖಂಡಿತ ಇಲ್ಲ. ಅದು I assure. ಯಾಕೆಂದರೆ ಹಿಂದೆ ಕೋವಿಡ್ ಟೈಮಲ್ಲಿ ಅವನ್ಯಾವನು ಬಂದು ಸ್ಟ್ರೈಕ್ ಮಾಡಿಸ್ದ, ಸರ್ಕಾರಿ ನೌಕರರಾಗಬೇಕು ಅಂತ. ಹಾಸ್ಪಿಟ್ಲ್ಗಳಿಗೆ ಜಾಗ ಇಲ್ಲ, ಆಕ್ಸಿಜನ್ಗಳಿಲ್ಲ, ಹೆಣ ಹೂಳೋಕೆ ಜಾಗ ಇಲ್ಲ ಅಂಥ ಟೈಮಲ್ಲಿ. ಆ ಥರ ಇಲ್ಲ. ನಾವು ಸಮಾಜಮುಖಿ ಆಗಿರುವಂಥ ಒಂದು ಟ್ರೇಡ್ ಯೂನಿಯನ್ಗಳನ್ನ ಸೇರಿರೋದು. ಜನರಿಗೆ ಹಬ್ಬದ ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆ ಮಾಡಲ್ಲ, bus ತಡಿಸ್ತೀವಿ. ಮತ್ತು ನಾವು ಜನಗಳಿಗೆ ಕಂಟಕ ಉಂಟು ಮಾಡೋಕ್ಕಿಲ್ಲ, ಜನಗಳ ಪರವಾಗಿ ಜನಸ್ನೇಹಿಯಾಗಿರೋರು. ಎಷ್ಟೇ ತೊಂದರೆ ಬಂದರೂ ಕೂಡ ನಮ್ಮ ಕೆಲಸಗಳು ನಾವು ನಿಲ್ಲಿಸಲ್ಲ. ಬಟ್ ಈ ಡಿಮಾಂಡ್ಗಳು ಬಂದಾಗ ನೀವೇನು ಕೇಳಿದ್ರಿ, 28ಕ್ಕೆ ಏನೋ ಆಗಿದ್ರೆ ಏನು ಮಾಡ್ತೀರಂತ, ಸಂದರ್ಭ ಬರಲಿ, ಚರ್ಚೆ ಮಾಡೋಣ. ಎಲ್ಲ ಹೋಗ್ತೀವಿ, ನೀವು ಇರ್ತೀರ, ನಾನು ಇರ್ತೀನಿ. ನಾನು ಇಷ್ಟು ಬೇಗ ಏನು ಹೋಗೋದಿಲ್ಲ. I will there for some more time. ನೋಡೋಣ.
Yes sir, okay. ಇನ್ನು ಹಬ್ಬ ಹರಿದಿನಗಳು ಬಂತು ಅಂತ ಹೇಳಿದ್ರೆ ಎಲ್ಲರೂ ಕೂಡ ಬೆಂಗಳೂರಿನಿಂದ ಬೇರೆ ಬೇರೆ ಅವರ ಊರಿಗೆ ಹೋಗುವಂಥದ್ದು. ಈ ಹಿನ್ನೆಲೆಯಲ್ಲಿ ಖಾಸಗಿ ಬಸ್ನವರು ದುಪ್ಪಟ್ಟು ಹಣವನ್ನು ಸಂಗ್ರಹಣ ಮಾಡ್ತಾ ಇದ್ದಾರೆ, ಟಿಕೆಟ್ ದರ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಾ ನೀವು ಸರ್ಕಾರಕ್ಕೆ, ರಾಮಲಿಂಗಾರೆಡ್ಡಿ ಅವರಿಗೆ?
ಅಲ್ಲೆಲ್ಲ ಇದಕ್ಕೆ ಸರ್ಕಾರ ಒಂದು ತಿಳ್ಕೊಬೇಕು. ಈ 5ನೇ ತಾರೀಕಿಂದ ಸ್ಟ್ರೈಟ್ ಆಗಿಬಿಟ್ರೆ ಖಾಸಗಿ ಬಸ್ಗಳು ಬಿಡ್ತೀವಿ ಅಂತ ಹೇಳೆಲ್ಲ ಕರೆದಿದ್ರು ನೋಡಿ, ಖಾಸಗಿ ಬಸ್ ಆಪ್ರೇಟರ್ಗಳನ್ನ. ಸರ್ಕಾರ ಮಂತ್ರಿಗಳ ಬುದ್ಧಿ ಇರಬೇಕು. ಖಾಸಗಿ ಬಸ್ನವ್ರು ಇರೋದೇ ಲೂಟಿ ಮಾಡೋದಕ್ಕೆ, ಜನಗಳ ಸೇವೆಗಿಲ್ಲ ಅವರು. ಅದು ಈಗಲಾದರೂ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ಸ್ವಲ್ಪ ಬುದ್ಧಿ ಬರಲಿ ಈ ವಿಷಯದಲ್ಲಿ. ಚಾಲೆಂಜ್ ತಗೊಳ್ಕೋಬೇಡಿ, ಖಾಸಗಿ ಬಸ್ ತರ್ತೀವಿ ಅಂತ. ಆದ್ದರಿಂದ ಸರ್ಕಾರಕ್ಕೆ ನಾವು ಜನಗಳ ಪರವಾಗಿ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀವಿ. ಖಾಸಗಿ ಕ್ಷೇತ್ರ ಯಾವಾಗಲೂ ಕೂಡ ಲಾಭ ಮಾಡೋಕ್ಕಿದೆ, ಜನ ಪರವಾಗಿಲ್ಲ ಅದು. ಆದ್ದರಿಂದ ಮತ್ತೆ ಅಂಥ ದುಸ್ಸಾಹಸಕ್ಕೆ ಹೋಗಬೇಡಿ. ಈ ಸಂಸ್ಥೆ ಬೆಳೆಸಿ ಇನ್ನುವೇ, ಆ ಬೆಳೆಸೋಕೆ ಹಲವಾರು ಸೂಚನೆಗಳು ನಾವು ಕೊಡೋಕ್ಕೆ ತಯಾರಿದ್ದೀವಿ. ನಮ್ಗೆ ಏನು ಕೊಡಬೇಕೋ ಮರ್ಯಾದೆಗೆ ಅದನ್ನು ಇಟ್ಬಿಡಿ, ಚೌಕಾಸಿ ಮಾಡೋಕ್ಕೆ ಬರಬೇಡಿ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು.
ಕೊನೆಯದಾಗಿ 1,15,000 ಸಾರಿಗೆ ನೌಕರರಿಗೆ ಈ ಮೂಲಕ ನೀವು ಏನು ಹೇಳ್ತೀರಾ?
ಹೇಳೋದು ಇಷ್ಟೇ. ನಾನು ಯಾರೂ ಭರವಸೆ ಕಳ್ಕೊಬೇಡಿ. ನಮ್ಮ ಭವಿಷ್ಯ ಆಗಲೇ ನಾನು ಹೇಳಿದೆ, ನಾವೇ ಡಿಸೈಡ್ ಮಾಡೋದು. ಅಂದರೆ 1,15,000 ಇಂಟು 2 ಕೈಗಳಿವೆ.
2,30,000 ಕೈಗಳಿವೆ, ಅದು ಡಿಸೈಡ್ ಮಾಡುತ್ತೆ.
Yes sir.
ಆದ್ದರಿಂದ ನಿಮ್ಮ ಬಗ್ಗೆ ನೀವು ವಿಶ್ವಾಸ ಇಟ್ಕೊಳ್ಳಿ. ನಾವು ಖಂಡಿತ ಯಾವುದೇ ಹೋರಾಟ ಆದರೂ ಬಿಟ್ಟು ಹೋಗೋದಿಲ್ಲ. ಅದರ ಪರಿಣಾಮಗಳು ಏನೇ ಆಗಲಿ ಎದುರಿಸೋಕ್ಕೆ ನೀವು ತಯಾರಾಗಿ, ನಾವು ತಯಾರಾಗ್ತೀವಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.